ನಮಸ್ಕಾರ ಎಲ್ಲರಿಗೂ. ನಾನು ಅಶೋಕ್ ಸುಡಿ ಖಬಸ್ತೋಡ್, ಸಿರುಗುಪ್ಪದಿಂದ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಬಯಲ್ಪತ್ರ ಸಂಘ. ಇಂದು ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿಯ ಗುಡಾರ ನಗರದಲ್ಲಿ ನಾವು ಈ ದಿನ ತಿಳುವಳಿಕೆ ಪತ್ರವನ್ನು ಮುಟ್ಟಿಸಲಿಕ್ಕೆ ಬಂದಿದ್ದೀವಿ. ಆ ತಿಳುವಳಿಕೆ ಪತ್ರವನ್ನು ಬೆಳಗ್ಗಿನಿಂದಲೂ ಸಹಿತ ಇಲ್ಲಿ ಎಂಟು ಗಂಟೆಯವರೆಗೆ ನಾವು ಗುಡಾರ ನಗರದಲ್ಲಿರುವಂತಹ ಎಲ್ಲರಿಗೂ ಸಹಿತ ನಾವು ತಿಳುವಳಿಕೆ ಪತ್ರದಲ್ಲಿರುವಂತಹ ಮಾಹಿತಿಗಳನ್ನು ಮುಟ್ಟಿಸಿದ್ವಿ. ಜೊತೆಗೆ ಈ ದಿನ ಇವರಿಗೆ ಗುಡಾರಗಳಲ್ಲಿರೋದ್ರಿಂದ ಇವರಿಗೆ ಮೀಟರ್ ಪದ್ಧತಿಯಲ್ಲಿ ವ್ಯವಸ್ಥೆ ಸರ್ವೆ ಮಾಡಲಿಕ್ಕೆ ಅವರಿಗೆ ಸ್ಟಿಕ್ಕರ್ಗಳನ್ನು ಅಂಟಿಸಿರಲಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಸರ್ವೆ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಅವರಿಗೆ ಆಗಿರುವಂತಹ ಪತ್ರಗಳನ್ನು ರೆಡಿ ಮಾಡಿಸಿದ್ವಿ. ಪತ್ರಗಳನ್ನು ಸಹ ರೆಡಿ ಮಾಡಿಸಿ ಅವರಿಗೆ ಸುಮಾರು ವರ್ಷಗಳಿಂದ ಇಪ್ಪತ್ತೈದು ಮೂ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇಲ್ಲೇ ವಾಸ ಮಾಡ್ತಾ ಇದ್ರು ಸಹಿತ ಅವರಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅವರಿಗೆ ಸೇವೆ ವಾಸ ಮಾಡ್ತಿದ್ರು ಸಹಿತ ಅವರಿಗೆ ಯಾವುದೇ ರೀತಿಯಂತಹ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ಅವ್ರು ಇಂತಹ ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಇರುವಂತಹ ಸ್ಥಿತಿ ಇರೋದ್ರಿಂದ ನಾವು ಈ ದಿನ ಆ ಡಿ ಸಿಗೆ ಒಂದು ಲೆಟರ್ನ ಕೊಟ್ಟಿದ್ದೇವೆ. ಅವರನ್ನು ಸಮೀಕ್ಷೆಗೆ ಬಳಸ್ಕೋಬೇಕಂತೇಳಿ ಡಿ ಸಿಗೆ ಲೆಟರ್ನ ಕೊಟ್ಟಿದ್ದೇವೆ. ಜೊತೆಗೆ ಇಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ವಾಸ ಮಾಡ್ತಿರುವಂತಹ ಇಪ್ಪತ್ತೈದು ಕುಟುಂಬಗಳು, ಬಳ್ಳಾರಿ ಜಿಲ್ಲೆಯಲ್ಲಿರುವಂತಹ ಇಪ್ಪತ್ತೈದು ಕುಟುಂಬಗಳು ಅವರು ಆ ಇಪ್ಪತ್ತೈದು ಕುಟುಂಬಗಳು ಅವರು ವಾಸ ಮಾಡ್ತಿದ್ರು ಸಹಿತ ಅವ್ರ ಮೂಲಭೂತ ಸೌಕರ್ಯಗಳಿಲ್ಲ. ಅದಕ್ಕೋಸ್ಕರವೂ ಸಹಿತ ನಾವು ಡಿ ಸಿ ಅವರಿಗೆ ಲೆಟರ್ನ ಕೊಟ್ಟಿದ್ವಿ. ಆ ಜೊತೆಗೆ ಡಿ ಸಿಗೆ ಲೆಟರ್ನ ಕೊಟ್ಟಿದ್ದೇವೆ, ತಾಲೂಕು ಆಫೀಸ್ಗಳಿಗೆ ನಾವು ಲೆಟರ್ನ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ನಾವು ಶ್ರೀಧರಗಡ್ಡೆ ಗ್ರಾಮ ಪಂಚಾಯತಿ ಬರುವಂತಹ ವಿ ಐ ಸಾರಿಗೂ ಸಹಿತ ಮಾತಾಡಿದ್ದೇವೆ. ಜೊತೆಗೆ ಆ ಇಲ್ಲಿ ಬರುವಂತಹ ಎಲ್ಲ ಆ ಸರ್ವೆ ಆಫೀಸರ್ಗಳು ಸಹಿತ ಅವರನ್ನ ತಿಳ್ಕೊಂಡು ಈ ಈ ಇಲ್ಲಿ ಇವ್ರಿಗೆ ಸರ್ವೆ ಮಾಡಬೇಕು, ಜೊತೆಗೆ ಇವ್ರಿಗೆ ಮೂಲಭೂತ ಸೌಕರ್ಯ ಕಲಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಇರುವಂತಹವರು ಇವರೆಲ್ಲರೂ ಸಹಿತ ನಮ್ಮ ಗುಡಾರ ನಗರದ ನಮ್ಮ ಗುಡಾರ ನಗರದವರು. ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಇವರು ಲಿಂಗ ಅವರು, ಆ ಉಪಾಧ್ಯಕ್ಷರು, ಬಳ್ಳಾರಿ ಜಿಲ್ಲಾ ಉಪಾಧ್ಯಕ್ಷರು, ಜೊತೆಗೆ ಇವರು ಆ ಆಮ್, ಪ್ರದೀಪ್ ಅವರು ಜಿಲ್ಲಾ ಸಂಘಟನಾಕಾರರು, ಜೊತೆಗೆ ಇವರು ಯುವರಾಜ್ ಅವರು ಸಿರುಗುಪ್ಪದವರು, ಸಿರುಗುಪ್ಪದ ಸದಸ್ಯರು, ಜೊತೆಗೆ ಇಲ್ಲಿ ನಮ್ಮ ಆ, ಸ- ಸುನೀಲ್ ಅವರು ಸಹ ಜಿಲ್ಲಾ ಸಂಘಟನಾಕಾರರು, ನಮ್ಮ ಗಂಗಾಧರ ಗೌಡೆ ಅಂತೇಳಿ ಇವರು ಬಳ್ಳಾರಿ ಜಿಲ್ಲಾಧ್ಯಕ್ಷರು, ಇವರ ಸಮ್ಮುಖದಲ್ಲಿ ಗೋಪಾಲ ಅಂತೇಳಿ ಅವರು ಜಿಲ್ಲಾ ಉಪಾಧ್ಯಕ್ಷರು, ಮೌನೇಶ್ವರ್ ಸಿರುಗುಪ್ಪ ತಾಲೂಕು ಸದಸ್ಯರು. ಇವರೆಲ್ಲ ಹೆಣ್ಮಕ್ಕಳುಗಳು ತಾವು ಈ ದಿನ ಬಳ್ಳಾರಿ ಗುಡಾನಗರದಲ್ಲಿ ಬಂದು ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅದಕ್ಕೆಲ್ಲರೂ ಸಹಿತ ಅವರ ಸ್ಥಿತಿ ನೈಜತೆಯನ್ನು ಎಲ್ಲರಿಗೂ ಗೊತ್ತಾಗುವವರೆಗೂ ಈ ವಿಡಿಯೋನ ಶೇರ್ ಮಾಡಿರಿ. ಅದು ಹೆಚ್ಚು ಹೆಚ್ಚಾಗಿ ಜನರಿಗೆ ಮಾಹಿತಿ ಮುಟ್ಲಿ, ಇರುವಂಥ ಪರಿಸ್ಥಿತಿಗಳನ್ನು ಸರ್ಕಾರಕ್ಕೆ ಗೊತ್ತಾಗಲಿ ಅನ್ನೋದನ್ನು ಹೇಳ್- ಹೇಳ್ತಾ ಇದ್ದೀನಿ. ಎಲ್ಲರೂ ಸಹಿತ ಈ ವಿಡಿಯೋನ ಶೇರ್ ಮಾಡಿರಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ದಯಮಾಡಿ ಇದನ್ನೆಲ್ಲರೂ ಮಾಹಿತಿಯನ್ನು ಮುಟ್ಟಿಸಿ ಅಂತ ಹೇಳ್ತಾ ಇದ್ದೀನಿ. ಜೈ ಬಂತು, ಜೈ ಜಗನ್ನಾಥ್, ಜೈ ಬಂತು, ಜೈ ಜಗನ್ನಾಥ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ರಾಮ್ ರಾಮ್.